ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಲಾಸ್ಟ್ ವ್ಲಾಗ್ ಕಂಟಿನ್ಯೂಷನ್, ಗೌರಿ ಗಣೇಶ ಹಬ್ಬದ ಪಾರ್ಟ್ 2 ವ್ಲಾಗ್ ಇದಾಗಿರುತ್ತೆ. ಸೊ ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ಇವಾಗ ಔಟ್ಫಿಟ್ ಚೇಂಜ್ ಮಾಡಿ ಅಡುಗೆ ಕೆಲಸ ಶುರು ಮಾಡ್ತೀನಿ ಅನ್ನೋದನ್ನು ಲಾಸ್ಟ್ ವ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೆ. ಸೊ ಇದು ಅಡುಗೆ ವ್ಲಾಗ್ ಆಗಿರುತ್ತೆ ಮತ್ತು ಅವತ್ತಿನ ದಿನ ಕಂಪ್ಲೀಟ್ ನೈಟ್ವರೆಗೂ ಏನೆಲ್ಲ ಆಯಿತು ಅನ್ನೋದನ್ನು ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇಲ್ಲಿ ನಾನು ಮೊದಲೇ ನಾನು ನಮ್ಮ ಅತ್ತೆ ಮಾವ ಎಲ್ಲರೂ ಕುತ್ಕೊಂಡು ಮಾತಾಡ್ಕೊಂಡು ಹಂಗೆ ಇವತ್ತು ಅಂದರೆ ಇವಾಗ ಪ್ರೀವಿಯಸ್ ಹಬ್ಬ ಬಂದು ವರಮಹಾಲಕ್ಷ್ಮಿ ಹಬ್ಬದ್ದಾಗಿತ್ತು. ಸೊ ಆ ಹಬ್ಬದಲ್ಲಿ ನಾವು ಒಬ್ಬಟ್ಟು ಮಾಡಿದ್ವಿ. ಸೊ ಈ ವರ್ಷ ಈ ಗೌರಿ ಗಣೇಶ ಹಬ್ಬದಲ್ಲಿ ಮತ್ತೆ ಅದೇ ಮಾಡೋದು ಬೇಡ, ಬೋರ್ ಅನಿಸುತ್ತೆ ಅಂತ ಹೇಳಿ ಹಾಲು ಒಬ್ಬಟ್ಟು ಮಾಡೋದು, ಹಾಲು ಹೋಳಿಗೆ ಅಥವಾ ಹಾಲು ಒಬ್ಬಟ್ಟು ಅಥವಾ ಪೂರಿ ಪಾಯಸ ಅಂತ ಏನು ಹೇಳ್ತಾರೆ, ಸೊ ಇದನ್ನು ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಅದಕ್ಕೆ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋತಾ ಇದ್ದೀವಿ. ಹಿಂದಿನ ದಿನ ನಾನು ಶಾಪಿಂದ ಬರೋದೇ ಲೇಟಾಗಿತ್ತು. ಸೊ ಅದಕ್ಕೆ ಏನು ಪ್ರಿಪ್ರೇಷನ್ಸ್ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ಸೊ ಎಲ್ಲನೂ ಹಬ್ಬದ ದಿನವೇ ಮಾಡ್ಕೊಂಡಿದ್ದು. ಸೊ ಈ ಪೂರಿ ಪಾಯಸ ಅಂದರೆ ಪಾಯಸಕ್ಕೆ ಬರೀ ಕಾಯಿ ಯೂಸ್ ಮಾಡ್ತಾರೆ, ಕಾಯಿ, ಗಸಗಸೆ, ಕಡಲೆ ಇದೆಲ್ಲ ಹಾಕ್ಬಿಟ್ಟು ಪಾಯಸ ಮಾಡೋದು. ಸೊ ಅದಕ್ಕೆ ಎಷ್ಟು ಬೇಕು ಕಾಯಿ ನೋಡಿಕೊಂಡು ಅದನ್ನು ನಾನು ಇವಾಗ ತುರಿದು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ನುಣ್ಣಗೆ ಗ್ರೈಂಡ್ ಮಾಡಿ ಕಾಯಿ ಏಲಕ್ಕಿನ ಸಪ್ರೇಟಾಗಿ ಇಟ್ಕೋಬೇಕು. ಆಮೇಲೆ ಈ ಗಸಗಸೆ ಮತ್ತು ಕಡಲೆ ಎಲ್ಲ ಹುರ್ಕೊಂಡು ಅದನ್ನು ನುಣ್ಣಗೆ ಪೇಸ್ಟ್ ಮಾಡಿ ಅದನ್ನು ಸಪ್ರೇಟ್ ಇಟ್ಕೋಬೇಕು, ಆ ಥರ. ಸೊ ನಮ್ಮನೇಲಿ ಈ ಸರಿ ಗಸಗಸೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ಬಿಟ್ಟು ಮಾಡಿದ್ವಿ, because ಅದು ದೇಹಕ್ಕೆ ತಂಪು, ಒಂಥರ ನಿದ್ದೆ ಚೆನ್ನಾಗಿ ಬರುತ್ತೆ ಮತ್ತು ಶಕ್ತಿ ಸಿಗುತ್ತೆ, ಆ ಥರ ಎಲ್ಲ. ಸೊ ಅದಕ್ಕೆ ನಾವು ಅದನ್ನು ಜಾಸ್ತಿ ಯೂಸ್ ಮಾಡ್ತೀವಿ. ಎವ್ರಿ ಟೈಮ್ ನಾವು ಗಸಗಸೆ ಪಾಯಸ ಅವಾಗವಾಗ ಮಾಡ್ತಾಯಿರ್ತೀವಿ, ಬಟ್ ಪೂರಿ ಪಾಯಸ ಮಾಡಿದಾಗ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೀವಿ. ಸೊ ನೋಡ್ಬೋದು, ಕಾಯೆಲ್ಲ ನುಣ್ಣಗೆ ಗ್ರೈಂಡ್ ಮಾಡಿ ನಾನು ಎತ್ತಿಟ್ಕೋತಾ ಇದ್ದೀನಿ, because ಎಲ್ಲ ಒಟ್ಟಿಗೆ ಹಾಕಿ ಬೆಲ್ಲ ಎಲ್ಲ ಚಚ್ಚಿ ಪಾಕ ತೆಗೆದು ಅದಾದಮೇಲೆ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಪಾಯಸ ಮಾಡ್ಕೋಬೇಕು. ಸೊ ಇದೊಂದು ಸ್ವಲ್ಪ ಲಾಂಗ್ ಪ್ರೊಸೀಜರು. ನಮ್ಮ ಅತ್ತೆಗೆ ಆಲ್ರೆಡಿ ತಾಳ್ದ ರೈಸು ಎಲ್ಲ ರೆಡಿ ಮಾಡಿದರು. ನಾವು ಈ ಸರಿ ತಾಳ್ದೆ ಸ್ವಲ್ಪ ತೆಳುವಾಗಿ ಮಾಡ್ಕೊಂಡಿದ್ವಿ, because ರೈಸ್ಗೂ ಆಗುತ್ತೆ, ರೈಸಿಗೆ ಸಪ್ರೇಟ್ ಸಾಂಬಾರು ಮಾಡೋ ಅವಶ್ಯಕತೆ ಇರಲ್ಲ ಅಂತ ಹೇಳಿ ಸ್ವಲ್ಪ ತೆಳುವಾಗಿ ಮಾಡ್ಕೊಂಡಿದ್ವಿ. ಮಧ್ಯಾಹ್ನದ ಊಟದ ಟೈಮ್ಗೆ ಎಲ್ಲರಿಗೂ ರೆಡಿ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀವಿ. ಸೊ ಹೀಗೆ ಕಂಟಿನ್ಯೂ ಆಯಿತು. ಮತ್ತು ಲಾಸ್ಟ್ ವ್ಲಾಗಲ್ಲಿ ನಾನು ನಮ್ಮ ಅತ್ತೆದು ಏನು ಮುತ್ತಿನ ಸರ, ನಮ್ಮ ಅತ್ತೆದಲ್ಲ ನಂದೇನೆ, ಮುತ್ತಿನ ಸರ ತೋರಿಸಿದೆ, ಅದ್ರ ಬಗ್ಗೆ ಕೇಳ್ತಾಯಿದ್ರಿ. ಸೊ ನಾನು ಅದನ್ನು 11 ಮಂತ್ಸು ಶಾಪಲ್ಲಿ ಸ್ಕೀಮ್ ಹಾಕಿ ತಗೊಂಡಿರೋದು. ಸೊ ಅದನ್ನು ಏನೇನು ಎಷ್ಟು ಪೇ ಮಾಡಿದ್ರಿ, ಏನು ಎತ್ತ ಅನ್ನೋದು ಡೀಟೇಲ್ಸ್ ಬೇಕಂದರೆ ಹೇಳಿ, ಅದಕ್ಕೆ ಸಪ್ರೇಟಾಗಿ ನಾನು ವಿಡಿಯೋ ಮಾಡ್ತೀನಿ. 11 ಮಂತ್ಸು ನಾವು ಕಟ್ಟೋದ್ರಿಂದ ನಾವು ತಗೊಳ್ಳೋವಾಗ ಮೇಕಿಂಗ್ ಚಾರ್ಜಸ್, ವೇಸ್ಟೇಜಸ್ ಆ್ಯಡ್ ಆಗಲ್ಲ. ಇನ್ ಕೇಸ್ ಏನಾದರೂ ಡಿಸೈನ್ಸು, ಕಾರ್ವಿಂಗ್ಸು ಜಾಸ್ತಿ ಇದ್ದರೆ ಅದಕ್ಕೆಲ್ಲ ಮೇಕಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಬಟ್ ನಾನು ತೊಗೊಂಡಿರೋಂಥದ್ದು ಸಿಂಪಲ್ ಡಿಸೈನು. ಸೊ ಅದಕ್ಕೇನು ಮೇಕಿಂಗ್ ಚಾರ್ಜಸ್ ವೇಸ್ಟೇಜಸ್ ಅಪ್ಲೈ ಆಗಿಲ್ಲ. 11 ಮಂತ್ಸು ನಾನು ಕಟ್ಟೋ ದಿನ ಏನು ಗ್ರಾಮ್ ವೆಯ್ಟ್ ಇತ್ತು, ಎಷ್ಟಿತ್ತು ಗ್ರಾಮು, ಆ ವೆಯ್ಟ್ಗೆ, ಸಾರಿ, ಆ ರೇಟಿಗೆ ಇಷ್ಟು ವೆಯ್ಟ್ ಬರುತ್ತೆ ಅಂತ ಅಲ್ಲೇ ಕೊಟ್ಬಿಡ್ತಾರೆ. ಸೊ ಅದನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ನಾವು ಎಷ್ಟು ಕಟ್ಟಿರ್ತೀವೋ ಅಷ್ಟಕ್ಕೆ ಗೋಲ್ಡ್ ಕೊಡ್ತಾರೆ. ಸೊ ಅಷ್ಟೇ ಫ್ರೆಂಡ್ಸ್, ಇದು ಸ್ಕೀಮ್ ಬಗ್ಗೆ, ಓಕೆನಾ? ಸೊ ನೆಕ್ಸ್ಟು ಇಲ್ಲಿ ನೋಡ್ಬೋದು, ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಒಗ್ಗರಣೆ ಮಾಡಿದೆ, ತಾಳ್ದ ಏನು ಮಾಡಿದ್ವಿ ಅದು, ಹೂಕೋಸು, ಆಲೂಗಡ್ಡೆ, ಕಡಲೆ ಬೇಳೆ ಮತ್ತು ಇನ್ನೊಂದು ಬಟಾಣಿ ಇದೆಲ್ಲ ಹಾಕ್ಬಿಟ್ಟು ಮಾಡ್ತೀವಿ. ಚೆನ್ನಾಗಿರುತ್ತೆ ಅದೊಂಥರ, ನಮ್ಮ ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ನೆಕ್ಸ್ಟು ಇಲ್ಲಿ ಪಾಯಸ ಮಾಡೋದಕ್ಕೆ ಬೆಲ್ಲ ನೀಟಾಗಿ ಚಚ್ಕೋತಾ ಇದ್ದೀನಿ. ಬೆಲ್ಲ ಚಚ್ಕೊಂಡು ನಾನು ಅದನ್ನು ಪಾಕಕ್ಕೆ ಹಾಕೋಬೇಕು ಅಂತ ಹೇಳಿ. ಸೊ ಶೆಲ್ಫ್ ಮೇಲೆ ಏನಾದರೂ ಬೆಲ್ಲ ಚಚ್ಚಿದ್ರೆ ನಮ್ಮ ಅತ್ತೆ ಎಲ್ಲಿದ್ದರೂ ಓಡಿ ಬಂದುಬಿಡ್ತಾರೆ, ಶೆಲ್ಫ್ ಎಲ್ಲ ಇದಾಗ್ಬಿಡುತ್ತೆ ಅಂತ. ಸೊ ಅದಕ್ಕೆ ಇನ್ನೇನು ಮಾಡೋದು ಅಂದ್ಬಿಟ್ಟು <laughs> ಕೆಳಗಡೆನೇ ಕುತ್ಕೊಂಡು ಅದನ್ನು ಚಚ್ಕೊಂಡು ಆಮೇಲೆ ಪಾಕಕ್ಕೆ ಇಡ್ತೀನಿ. ಸೊ ಸಿಂಪಲ್ಲೇ ಅದು, ಬಟ್ ಕೆಲಸ ಜಾಸ್ತಿ ಹಿಡಿಯುತ್ತೆ. ಅಂದರೆ ಪೂರಿ ಲಟ್ಸೋದು, ಪೂರಿ ಸುಡೋದು, ಪಾಯಸ ಮಾಡೋದು, ಅದೆಲ್ಲ ಸ್ವಲ್ಪ ಜಾಸ್ತಿನೇ ಹಿಡ್ಸುತ್ತೆ ಕೆಲಸ ಅಂತ ಹೇಳ್ಬೋದು. ಸುಮಾರು ಒಂದು 2-3 ಅವರ್ಸ್ ಅಂತೂ ಕೆಲಸ ಮಾಡಲೇಬೇಕು ಅದಕ್ಕೋಸ್ಕರ. ಸೊ ಇವಾಗ ಆಲ್ರೆಡಿ ನಾವು ಚಿರೋಟಿ ರವೆ ಮೈದಾ ಯೂಸ್ ಮಾಡಿ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊಂಡಿದ್ವಿ, ನೆನಿಲಿ ಚೆನ್ನಾಗಿ ಅಂತ ಹೇಳಿ ಅಡುಗೆ ಶುರು ಮಾಡೋದಕ್ಕಿಂತ ಮುಂಚೆನೇ. ಸೊ ಅದನ್ನು ನಾನು ಇವಾಗ ಆಚೆ ಕಡೆ ಹಾಲಲ್ಲಿ ಕುತ್ಕೊಂಡು ಲಟ್ಟಿಸ್ಕೊತಾ ಇದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಒಣಗಿದ್ರೆ ಎಣ್ಣೆಯಲ್ಲಿ ಪಾಪಡ್ ಪಾಪಡ್ ಅಂದರೆ ಹಪ್ಪಳ ಥರ ಬರುತ್ತೆ, ಡ್ರೈ ಡ್ರೈ ಥರ. ಸಾಫ್ಟ್ ಇರಬಾರ್ದು, ಸ್ವಲ್ಪ ಡ್ರೈ ಆದ್ರೇ ಚೆಂದ ಅದು. ಸೊ ಅದಕ್ಕೆ ಅದನ್ನು ಮೊದಲೇ ಒತ್ತಿ ಆರೋದಕ್ಕೆ ಅಂದರೆ ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಡ್ತೀವಿ. ಸೊ that ಅದು ನೀಟಾಗಿ ಡ್ರೈ ಆದರೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಹಪ್ಪಳ ಥರ ಆಗುತ್ತೆ. ಸೊ ಅದಕ್ಕೆ ನೀವು ಎಲ್ಲರೂ ಮಾಡಿರ್ತಾರೆ ಆಲ್ಮೋಸ್ಟು. ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಮಾಡ್ತೀವಿ ಇದನ್ನು ಆವಾಗವಾಗ. ಇಷ್ಟು ದಿನ ಅರಿಶಿನ ಎಲ್ಲ ಹಾಕೋರು ನಮ್ಮ ಅತ್ತೆ, ಬಟ್ ಈ ಸರಿ ಅರಿಶಿನ ಬೇಡ ಹಂಗೆ ಇರಲಿ ಅಂತ ಹೇಳಿ ಸ್ವಲ್ಪ ಚಿರೋಟಿ ರವೆ ಜಾಸ್ತಿ ಯೂಸ್ ಮಾಡಿಬಿಟ್ಟು ಮಾಡ್ತಿದ್ದಾರೆ. ಸೊ ನಾನು ಪಾಯಸಕ್ಕೆಲ್ಲ ಇಟ್ಬಿಟ್ಟು ಬಂದು ಇಲ್ಲಿ ಪೂರಿ ಲಟ್ಸ್ಕೊತಾ ಇದ್ದೀನಿ. ನಮ್ಮ ಅತ್ತೆ ಇದೆಲ್ಲ ಡ್ರೈ ಆದಮೇಲೆ ಎಣ್ಣೆಲ್ಲ ಡೀಪ್ ಫ್ರೈ ಮಾಡ್ಕೊತೀನಿ ಅಂತ ಅವರೇ ಹೇಳಿದರು. ಸೊ ನಾವು ಈ ಸರಿ ನಮ್ಮ ಮನೇಲಿ ಗಣೇಶ ಕೂರಿಸ್ಬೇಕಂತ ಅಂದ್ಕೊಂಡಿದ್ದೆ ನಾನು, ಬಟ್ ನಮ್ಮ ಮನೆಯವರು ಅದಕ್ಕೆ ಒಪ್ಕೊಳ್ಳಿಲ್ಲ. ಎವ್ರಿ ಇಯರ್ ನಾನು ಪರ್ಮಿಷನ್ ಕೇಳೋದು, ಅವ್ರು ಪರ್ಮಿಷನ್ ರಿಜೆಕ್ಟ್ ಮಾಡೋದು, ಹಂಗೆ ಆಗ್ತೈತೆ. ನೋಡೋಣ ಯಾವಾಗ ಕಾಲ ಕೂಡಿ ಬರುತ್ತೋ. ನಮ್ಮ ಏರಿಯಾದಲ್ಲೇ ಚೆನ್ನಾಗಿ ಕೂರಿಸ್ತಾರೆ, ಅಲ್ಲೇ ಹೋಗಿ ಪೂಜೆ ಮಾಡ್ಕೊಬರೋಣ ಅಂತ ಅವ್ರು ಹೇಳ್ತಾರೆ. ಬಟ್ ಇದೇನು ಮನೇಲಿ ಇಟ್ಟರೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನಿಸುತ್ತೆ. ಅವ್ರು ನನ್ನ ಮಾತೇ ಕೇಳಲ್ಲ ಅಷ್ಟೇ, ಇನ್ನೇನಿಲ್ಲ. ಸೊ ನೋಡ್ಬೋದು ಇಲ್ಲಿ ನಮ್ಮ ಅತ್ತೆ ನಾನು ಸುಟ್ಟಿರುವಂಥ ಪೂರಿ, ಸಾರಿ, ಒತ್ತಿರುವಂಥ ಪೂರಿಗಳೆಲ್ಲ ಅವರೇ ಸುಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನಾನು ಇನ್ನೊಂದು ಕಡೆ ಈಗ ರೆಡಿಯಾಗಿರುವಂಥ ಪೂರಿಗಳಿಗೆ ಪಾಯಸ ಹಾಕಿ ನೆನೆಸ್ತಾ ಇದ್ದೀನಿ ಆ ಪೂರಿಗಳನ್ನ. ಅದು ನೆನೆಸಿ ಒಂದು ಹಾಫ್ ಆನ್ ಅವರ್ ಮುಂಚೆ ನೆನೆಸಿ ತಿಂದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ.
ಒಂದು ಸ್ವಲ್ಪ ಏನು ಡ್ರೈ ಡ್ರೈ ಥರ ಇದ್ದರೆ ಅಷ್ಟು ಟೇಸ್ಟ್ ಅಂತ ಅನಿಸಲ್ಲ. ಸೊ ಅದಕ್ಕೆ ನೆನೆಸಿಟ್ಬಿಟ್ರೆ ಊಟಕ್ಕೆ ಕುತ್ಕೊಳಕ್ಕೆ ಹಾಕ್ಕೋಬೋದು ಅಂತ ಹೇಳಿ ನಾನು ಎಲ್ಲನೂ ಸ್ವಲ್ಪ ಸ್ವಲ್ಪ ಬಿಸಿ ಇತ್ತು ಜಾಸ್ತಿ, ಸೊ ಅದಕ್ಕೆ ಸ್ಪೂನ್ಗಳೇ ಯೂಸ್ ಮಾಡಿಬಿಟ್ಟು ನೆನೆಸಿಡ್ತಾಯಿದ್ದೀನಿ ಅಷ್ಟೇ. ಸೊ ಇದು ಪೂರಿ ಪಾಯಸ ಮಾಡಿಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕೋ ಆವಾಗ ಎಷ್ಟೆಷ್ಟು ಬೇಕೋ ಅಷ್ಟಷ್ಟು ನೆನೆಸಿಟ್ಕೊಂಡು ತಿನ್ಬೋದು. ಪಾಯಸನೂ ನೀವು ಫ್ರಿಜ್ಜಲ್ಲಿ ಫ್ರೀಸ್ ಮಾಡಿ ಕೂಡ ತಿನ್ಬೋದು. ಅಂದರೆ I mean ಬೇಕಾದಾಗ ಸ್ವಲ್ಪ ಸ್ವಲ್ಪ ಬಿಸಿ ಮಾಡಿಕೊಂಡು ಈ ಥರ ಪೂರಿಗೆ ಹತ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ನಮ್ಮನೇಲಿ ಮಾಡಿದರೆ ಸ್ವಲ್ಪ ಬಲ್ಕ್ ಕ್ವಾಂಟಿಟಿನಲ್ಲೇ ಮಾಡ್ತೀವಿ. ಸೊ that ಬೇಕಾದಾಗ ಪೂರಿನೂ ಕೂಡ ನಾವು ಏನು ಸ್ಟೋರ್ ಮಾಡ್ಬೋದಲ್ಲ, ಹಾಗೆ ಪಾಯಸನೂ ಕೂಡ ಮಾಡ್ಕೋತೀವಿ. ಇನ್ ಕೇಸ್ ಪೂರಿ ಏನಾದರೂ ಜಾಸ್ತಿ ಆಯ್ತಂದರೆ ಪಾಯಸ ಮತ್ತೆ ಇನ್ನೊಂದು ಸರಿ ಎಕ್ಸ್ಟ್ರಾ ಮಾಡಿಕೊಂಡು ನೆನೆಸ್ತೀವಿ. ಸೊ ಎಲ್ಲರೂ ಇಷ್ಟಪಡ್ತಾರೆ, ಮತ್ತು ದೇಹಕ್ಕೆ ತಂಪಿರುತ್ತೆ, ಕಣ್ಣಿಗೆ ಚೆನ್ನಾಗಿ ನಿದ್ದೆ ಬರುತ್ತೆ, ಒಂಥರ ಚೆನ್ನಾಗಿರುತ್ತೆ ಅದು ಫೀಲ್ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು, ಎಲ್ಲ ನೀಟಾಗಿ ನಾನು ಆರ್ಗನೈಸ್ ಮಾಡ್ತಾಯಿದ್ದೀನಿ. ಸೊ ಅದನ್ನೆಲ್ಲ ಎತ್ತಿಟ್ಬಿಟ್ಟು ನೆನೆಸ್ಬಿಟ್ಟು ಇನ್ನೇನು ಊಟಕ್ಕೆ ಬರ್ತಾರೆ ಅನ್ನೋ ಟೈಮಲ್ಲಿ ನೆನೆಸ್ಕೊತಾ ಇದ್ದೀನಿ ಅಷ್ಟೇ. ಸೊ ನೋಡಿ, ಇದು ಲಾಸ್ಟ್ ವ್ಲಾಗಲ್ಲಿ ಚೈನ್ ನೀಟಾಗಿ ತೋರಿಸಿ ಅಂತಲೂ ಕೇಳಿದ್ರಿ. ಸೊ ಚೈನ ಮತ್ತೆ ಹಾಕ್ಕೊಂಡಿದ್ದಾರಲ್ಲ, ಅದೇ ಇನ್ನೂ ನಾನು ಹಾಕ್ಕೊಂಡಿಲ್ಲ ಒಂದು ಸರಿನೂ. ನಾನು ತೊಗೊಂಬಂದಿದ್ದಷ್ಟೇ, ನನ್ನ ಐಡಿಯಾ ಬೇರೆ ಇತ್ತು, ಬೇರೆ ಏನೋ ತೊಗೋಬೇಕಂತ. ಬಟ್ ಪರ್ಲ್ದು ಯಾವುದೂ ನನ್ನ ಹತ್ರ ಇರಲಿಲ್ಲ. ಸೊ ಪರ್ಲ್ ತೊಗೊಳ್ಳೋಣ ಅಂತ ಅನಿಸ್ತು. ಸೊ ಪರ್ಲ್ದು ಒಂದು ಸೆಟ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ನನ್ನ ಭಾವನೆ. ಸೊ ನೋಡೋಣ. ಸೊ ಅದಕ್ಕೆ ಪರ್ಲ್ ತೊಗೊಂಬಂದೆ ಫಸ್ಟು. ಅದಕ್ಕೆ ಪೆಂಡೆಂಟ್ ಕೂಡ ಹಾಕ್ಕೋಬೋದು ಬೇಕು ಅಂತ ಹೇಳಿದ್ರೆ, ಇಲ್ಲ ಲೈಟ್ ಸಿಂಪಲ್ ಆಗಿರಲಿ ಅಂದರೆ ಬರೀ ಇದನ್ನೇ ಯೂಸ್ ಮಾಡ್ಬೋದು. ಪೆಂಡೆಂಟ್ ಇರೋದನ್ನು ಅದಕ್ಕೆ ಅಟ್ಯಾಚ್ ಮಾಡಿದ್ರೆ ಆಯಿತು. ಪೆಂಡೆಂಟ್ ಥರನೂ, ಅಂದರೆ ಪೆಂಡೆಂಟ್ ಚೈನ್ ಥರನೂ ಯೂಸ್ ಮಾಡ್ಕೋಬೋದು, ಚೆನ್ನಾಗಿದೆ. ಮತ್ತು ಅದರಲ್ಲಿ ಗುಂಡುಗಳು ಬಂದಿದೆಯಲ್ಲ, ಅದೆಲ್ಲ ನಕಾಶ್ ಡಿಸೈನ್ಸು, ಅದು ಕೂಡ ತುಂಬ ಚೆನ್ನಾಗಿ ಅನಿಸುತ್ತೆ ವೇರ್ ಮಾಡಿದ್ರೆ. ಮೈಸೂರು ಸಿಲ್ಕ್ ಸ್ಯಾರೀಸ್ ಜೊತೆಗೆಲ್ಲ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಸಿಂಪಲಾಗಿ ವೇರ್ ಮಾಡಬೇಕು ಅಂದರೆ. ಇದ್ರ ಜೊತೆ ಸಿಂಪಲ್ ಪರ್ಲ್ದು ಸ್ಟಡ್ಡು ಆ ಥರ ಏನಾದರೂ ಇದ್ದರೆ ಅದು ಕೂಡ ಇನ್ನು ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಡೀಟೇಲ್ಸು. ಸೊ ನೆಕ್ಸ್ಟು ನಮ್ಮ ಮನೆ ಹತ್ರ ಗಣಪತಿ ಕೂರಿಸಿದ್ರು ಅಲ್ವಾ, ಅಂದರೆ ನಮ್ಮ ಏರಿಯಾ ಗಣೇಶ. ಸೊ ಅಲ್ಲಿಗೆ ಪಲ್ಲಕ್ಕಿನೂ ರಥನೂ ಬಂದಿತ್ತು. ಸೊ ಅದನ್ನು ಆರ್ಗನೈಸ್ ಮಾಡ್ಕೋತಾರೆ, ಲೈಟಿಂಗ್ಸ್ ಎಲ್ಲ ಚೆಕ್ ಮಾಡ್ಕೋತಾರೆ, ನಮ್ಮ ಮನೆ ಮುಂದೆ ನಿಂತಿತ್ತು. ಸೊ ಅವಾಗ ಒಂದು ಕ್ಲಿಪ್ಪಿಂಗ್ ರೆಕಾರ್ಡ್ ಮಾಡಿಕೊಂಡೆ. ಸೊ ಇದರಲ್ಲೇ ಗಣೇಶನ ಕೂರಿಸ್ಕೊಂಡೋಗಿ ಊರೆಲ್ಲ ಮೆರವಣಿಗೆ ಮಾಡಿ ಆಮೇಲೆ ಪ್ರಸಾದ ಕೊಡ್ತಾರೆ. ಅದಾದಮೇಲೆ ಗಣೇಶನ ನಮ್ಮ ಮನೆಯಿಂದ ಕೆಳಗಡೆ ಒಂದು ಕೆರೆ ಇದೆ, ಅಲ್ಲಿಗೆ ಬಿಡ್ತಾರೆ ಅನ್ನೋದು ನಂಗೆ ಗೊತ್ತಿದ್ದಂಥ ಮಾಹಿತಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಹಿಂದೆ ಹೋಗ್ತದೆ ನೋಡಿ ಇವಾಗ ಗಣೇಶನ ಕೂರ್ಸೋಕ್ಕೆ. ಸೊ ಫೈನಲಿ ಗಣೇಶನ ಕೂರಿಸಿ ಊರಲ್ಲೆಲ್ಲ ಮೆರವಣಿಗೆ ಮಾಡ್ತಾಯಿದ್ದಾರೆ. ಸೊ ಈ ಸರಿ ನಮ್ಮ ಏರಿಯಾದಲ್ಲಿ ಕೂರಿಸಿದ್ದ ಗಣೇಶ ಬಂದು ಹದ್ದು ಮೇಲೆ ಕೂತಿತ್ತು ಅಲ್ವಾ ರೀ? ಹದ್ದು ಮೇಲೆ ಕೂತಿತ್ತಲ್ವ ಗಣೇಶ ಈ ಸರಿ?
ಅದೇ ಗಣೇಶ. ಸೊ ಇವಾಗ ನೈಟ್ ಟೈಮ್ಗೆ ಲೈಟ್ಸು ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಒಂಥರ ಏರಿಯಾ ಎಲ್ಲ ತುಂಬ ಫಳಫಳ ಅಂತ ಹೊಳಿತಾ ಇತ್ತು ಅಂತಲೇ ಹೇಳ್ಬೋದು. ಪ್ರತಿ ಮನೇಲೂ ಪೂಜೆ ಕೊಡ್ತಾರೆ ಗಣೇಶನ ಬಿಡುವಾಗ. ಪೂಜೆ ಕೊಡೋವಾಗ ಅವರು ರಿಟರ್ನ್ ಥರ ಸ್ವೀಟ್ ಎಲ್ಲ ಕೊಡ್ತಾರೆ. ಸೊ ಅಷ್ಟು. ಇವಾಗ ನೋಡ್ಬೋದು, ತುಂಬ ಜನ ಬಂದಿದ್ದರು ಮೆರವಣಿಗೆಗೆ. ನಮ್ಮೂರಲ್ಲಿ ಕೂರಿಸಿದ ಗಣೇಶದಲ್ಲಿ ನಮ್ಮ ಏರಿಯಾ ಗಣೇಶನೇ ಗ್ರ್ಯಾಂಡು. ಸೊ ಅದನ್ನು ಬಿಡೋದಕ್ಕೆ ತುಂಬ ಜನ ಊರವರೆಲ್ಲ ಬಂದು ಎಲ್ಲ ಡ್ಯಾನ್ಸ್ ಆಡಿ ಗಣೇಶನ ಬಿಟ್ಟು ಆ ಥರ ಎಲ್ಲ ಮಾಡಿದ್ರು. ಸೊ ನಾನು ಸ್ವಲ್ಪ ಹೊತ್ತಲ್ಲಿದ್ದೆ. ಸುಬ್ಬು ಬಂದ. ಯಶು ಮಾತ್ರ ಕಲರ್ ಹಾಕ್ಕೊಂಡು ಡ್ಯಾನ್ಸ್ ಆಡಿ ಒಂದು 10:30 11 ಗಂಟೆಗೆ ಮನೆಗೆ ಬಂದ. ಸೊ ಅದು ವರ್ಷಕ್ಕೆ ಒಂದು ಸರಿ ಅಲ್ವಾ ಅಂತ ನಾವು ಏನೂ ಜಾಸ್ತಿ ರಿಸ್ಟ್ರಿಕ್ಟ್ ಮಾಡೋಕ್ಕೆ ಹೋಗಲ್ಲ. ಸೊ ಸುಬ್ಬು ಬಂದ. ಸೊ ಅದಕ್ಕೆ ನಾವು ಕೂಡ ಮನೆಗೆ ಹೋಗೋಣ ಅಂತ ಹೊರಟ್ವಿ ಫ್ರೆಂಡ್ಸ್. ಇಷ್ಟೇ ನಮ್ಮ ಗಣೇಶ ಹಬ್ಬ. ನಿಮ್ಮೂರಲ್ಲೆಲ್ಲ ಯಾವ ಥರ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡಿದ್ರಿ ಅಥವಾ ನಿಮ್ಮ ಮನೇಲಿ ಗಣೇಶ ಕೂರಿಸಿದ್ರೆ ಅದನ್ನು ಕಮೆಂಟಲ್ಲಿ ಬರೆದು ಹೇಳ್ಬೋದು. ಸೊ ಎಸ್, ಅಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.